ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCD ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಮೇಲೆ ಮುಂದೆ ಕಷ್ಟ ಆಗ್ತಾ ಹೋಗುತ್ತೆ. ಓಕೆ, ಸೊ ಇವತ್ತು ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಫಸ್ಟ್ ಫೋನಿಕ್ಸ್ ಇಂದಾನೆ ಒಂದು ಫೈವ್ ಮಿನಿಟ್ಸ್ ಫೋನಿಕ್ಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ನಾವು ನೆಕ್ಸ್ಟ್ ಹೋಗೋಣ. ಓಕೆ,
ಸರ್, ವಿಡಿಯೋ ಕಾಣಿಸ್ತಾ ಕಾಣಿಸ್ತದೆ ಸರ್.
ಹ್ಮ್ ಏನಪ್ಪಾ ಹಿಂಗೆ ಹೇಳ್ತಾ ಇದೆಯಾ? ವಿಡಿಯೋ ನಿಮಗೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಲೆಫ್ಟ್ ಆಗ್ಬಿಟ್ಟು ಜಾಯ್ನ್ ಆಗ್ರಿ.
ಬರ್ತಿದೆ ಸರ್.
ವಿಡಿಯೋ ಬರ್ತಾ ಯಾರಿಗೆ ಬರ್ತಾ ಇಲ್ಲ ಅವರು ಲೆಫ್ಟ್ ಆಗ್ರಿ, ಲೆಫ್ಟ್ ಆಗಿ ಮತ್ತೆ ಜಾಯ್ನ್ ಆಗ್ರಿ, ಅವಾಗ ಅದು ಆಟೋಮೆಟಿಕ್ ಅಪ್ಡೇಟ್ ಆಗುತ್ತೆ. ಓಕೆ, ಆಲ್ರೈಟ್, ಇವತ್ತೇನ್ ಮಾಡೋಣ ಅಂತ ಹೇಳಿದ್ರೆ, ಅದೇ ನಾವೀಗ ಮುಂದಕ್ಕೆ ಹೋಗ್ಬೇಕು, ಬಟ್ ಅದಕ್ಕಿಂತ ಮುಂಚೆ ನಾವೇನ್ ಮಾಡೋಣ, ಫಸ್ಟ್ ಫೋನಿಕ್ಸ್ ಅನ್ನ ಒಂದ್ಸಲ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ.
ಹಲೋ
Okay, yes, hello,
hello sir.
ಹೇಳಿ.
ಸರ್, ಇದು ಒಂದು ಡೌಟು ಸರ್. ನೀವು ಸ್ಟಾರ್ಟಿಂಗ್ ಅದು ಇರ್ಕಾನ್ಸಿಬಿಲಿಟಿ ಅಂತ ಒಂದು ವರ್ಡ್ ಹೇಳಿದ್ರಲ್ವಾ?
ಹ್ಮ್ ಹೌದು, ಹೇಳಿದ್ದೆ, ಹೇಳಿ.
ಅದು starting three three words joint ಮಾಡ್ಕೊಂಡು ಆಮೇಲೆ ಟೂ ಟೂ ವರ್ಡ್ಸ್ ಜಾಯಿಂಟ್ ಮಾಡ್ಕೊಳಕ್ ಹೇಳಿದ್ರಿ.
ಹಾ,
ಅದು ನಾವು ಈ ಟೈಮಲ್ಲಿ ತ್ರೀ ತ್ರೀ ವರ್ಡ್ಸ್ ಜಾಯಿಂಟ್ ಮಾಡ್ಕೋಬೇಕು, ಈ ಈ ಟೈಮಲ್ಲಿ ಓದ್ಬೇಕಾದ್ರೆ ಟೂ ವರ್ಡ್ಸ್ ಜಾಯಿಂಟ್ ಮಾಡ್ಕೋಬೇಕು ಅಂತ ಹೆಂಗ್ ಗೊತ್ತಾಗುತ್ತೆ ಸರ್ ಒಂದ್ ಸೆಂಟೆನ್ಸ್ ಅಲ್ಲಿ?
ಇನ್ನು ಹದಿನೈದು ದಿನ ಅಷ್ಟೇ ಆಗಿರೋದು ಕೋರ್ಸು. ಓಕೆ, ಇನ್ನು ತುಂಬಾ ದಿನ ಇದೆ ಅದೆಲ್ಲ ತಿಳ್ಕೊಳ್ಳೋಕೆ, ಅವಸರ ಬೇಡ, ನಿಧಾನಕ್ಕೆ. ಈಗ ನಾನು three three words two three words ಅಂತ ನಾನು ಹೇಳಿಲ್ವಲ್ಲ, ನಾನು ಒಂದೊಂದು ಅಕ್ಷರನ ಕೂಡಿಸ್ಕೊಂಡು ಹೋಗಿ.
ಅದೇ ಸರ್, ಅದೇ ಸರ್, ಅದು ಇರ್ಕಾನ್ಸಿಬಿಲಿಟಿ ಅಂತ ಏನೋ ಇತ್ತು ಸರ್ ಒಂದು ವರ್ಡ್ ಸ್ಟಾರ್ಟಿಂಗ್ ಫಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ರಿ.
ಹೌದು,
ಹಾ, ಆ ಕ್ಲಾಸ್ ಅಲ್ಲಿ ಸರ್. ಅವಾಗ ಅದು ನೀವು ಬಿಡಿಸಿ ಬಿಡಿಸಿ ನಮ್ಗೆ ಇದು ಹೇಳ್ಕೊಟ್ಟಾಗ ಫಸ್ಟಿಗೆ ತ್ರೀ ತ್ರೀ ವರ್ಡ್ಸ್ ಜಾಯಿಂಟ್ ಮಾಡಿ ಲಾಸ್ಟಿಗೆ ಟೂ ಟೂ ವರ್ಡ್ಸ್ ಜಾಯಿಂಟ್ ಮಾಡ್ಕೊಂಡ್ವಿ.
ಆ ಅಲ್ಲ, ನೀವ್ ಹೇಳ್ತಾ ಈಗ ನೀವ್ ಹೇಳ್ತಾ ಇರೋದು ಇದು ಅಲ್ವಾ?
ಬಿಡಿಸಿ ಬಿಡಿಸಿ.
ಹಾ ಸರ್.
ನನಗೆ ಗೊತ್ತಾಗ್ತಾ ಇದೆ ನೀವು ಹೇಳ್ತಾ ಇರೋದು. ಬಟ್ ಈಗ ಅಷ್ಟು ಅಂದ್ರೆ ನಾನು ಹೇಳ್ತಾ ಇರೋದು, ನಾವು ಮುಂದೆ ಕಲಿತಾ ಕಲಿತಾ ಮುಂದಕ್ಕೆ ಹೋದಂಗೆ ಏನಾಗುತ್ತೆ ಅಂದ್ರೆ ದೊಡ್ಡ ದೊಡ್ಡ ಪದಗಳನ್ನ ನಾವು ಅದನ್ನ ಬರಿಬೇಕಾಗುತ್ತೆ, ಓದ್ಬೇಕಾಗುತ್ತಲ್ವಾ? ಅದನ್ನ ಹೇಗೆ?
ಹಾ.
ಸೊ ಫೋನಿಕ್ಸ್ ಫೋನಿಕ್ಸ್ ಅಂತ ತಗೊಂಡಾಗ ಬರೀ ಫೋನಿಕ್ಸ್ ಅಲ್ಲೇ ನೀವು ಫೋನಿಕ್ಸ್ ನಿಮಗೆ ಚೆನ್ನಾಗಿ ಗೊತ್ತಿದ್ರೆ ದೊಡ್ಡ ಪದಗಳನ್ನ ಸಿಂಪಲ್ ಆಗಿ ಬಿಡಿಸ್ಬೋದು. ಈಗ ನಾನು ನಿಮಗೆ ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಪ್ರೋಕ್ರಾಸ್ಟಿನೇಷನ್ ಮತ್ತೆ ಎಕ್ಸ್ಟ್ರಾರ್ಡಿನರಿ ಮತ್ತೆ ಇನ್ನೊಂದೇನು ಆಮ್, ಏನೋ ಒಂದು ನಾಲ್ಕು ಪದಗಳು ಕೊಟ್ಟಿದ್ದೆ.
ಹಾ ಸರ್.
ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಈಗಲೇ ತಲೆ ಕೆಡಿಸ್ಕೋಬೇಡಿ.
ಹಾ.
ಈಗ ನಮಗೆ ಏನು ಅಕ್ಷರಗಳ ಗುರುತಿಸೋದು, ಎರಡು ಅಕ್ಷರಗಳನ್ನ ಕೂಡಿಸೋದು, ಮೂರು ಅಕ್ಷರಗಳನ್ನ ಕೂಡಿಸೋಕೆ ನಾನು ಹೇಳ್ಕೊಡ್ತಾ ಇದ್ದೀನಿ ಈಗಷ್ಟೇ ನಿಮಗೆ. C C B C ಅಂದ್ರೆ ಏನು? ಸಿ B C ಅಂದ್ರೆ ಮೂರು ಅಕ್ಷರಗಳು.
Okay sir.
ಮೂರು ಅಕ್ಷರಗಳಲ್ಲಿ ಒಂದು ಕಾನ್ಸನೆಂಟ್, ಒಂದು ವೊವೆಲ್, ಒಂದು ಇದು ನೋಡಿ ಸಿ ಬಿ ಸಿ ನೋಡಿದೆ. ಇದರಲ್ಲಿ consonant C C V, C V C ಯಾವುದು? ಸಿ ವಿ ಸಿ ಬೇರೆ, ಬ್ಯಾಬ್, ಬೆಕ್, ಬ್ಯಾಡ್. ಸೊ ಇವೆಲ್ಲ ಅದು ಎರಡು ಕಾನ್ಸನೆಂಟ್ ಬರುತ್ತೆ, ಒಂದು ಕಾನ್ಸನೆಂಟ್ ಬರುತ್ತೆ, ಒಂದು ವೊವೆಲ್ ಬರುತ್ತೆ, ಮತ್ತೊಂದು ಕಾನ್ಸನೆಂಟ್ ಬರುತ್ತೆ. ಸೊ ಈ ತರ combination of words, combination of letters, combination, ಒಂದೊಂದು ಕಾಂಬಿನೇಷನ್ ನಾವು ಮುಂದೆ ಹೋಗ್ತಾ ಹೋಗ್ತಾ ಕಾಂಬಿನೇಷನ್ಸ್ ಗೊತ್ತಾಗುತ್ತೆ ನಮಗೆ. ಈ ಈ ಪಾಠದಲ್ಲಿ, ಇವತ್ತಿನ ಪಾಠದಲ್ಲೂ ಹಾಗೆ ಮಾಡ್ತೀನಿ ನಾನು, ಬೇರೆ ಕಾಂಬಿನೇಷನ್ ಇವತ್ತಿನ ಪಾಠದಲ್ಲಿ. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ ಎರಡು ಅಕ್ಷರಗಳು ಕೂಡಿಸ್ಬೇಕಾ, ಇಲ್ಲ ಮೂರು ಅಕ್ಷರಗಳು ಕೂಡಿಸ್ಬೇಕಾ, ಅಥವಾ ನಾಲ್ಕು ಅಕ್ಷರಗಳು ಒಟ್ಟಿಗೆ ಹೇಳ್ಬೇಕಾ ಅಂತ. ಈಗ ನೀವು ರಾಷ್ಟ್ರ ಕನ್ನಡದಲ್ಲಿ ನಿಮಗೆ ಆ ಕನ್ನಡದಲ್ಲಿ ಉದಾಹರಣೆಗೆ ರಾ ರಾಷ್ಟ್ರ ಅಂತಿದೆ. ಸೊ ಇಲ್ಲಿ ನೋಡಿ, ಇದೊಂದು ಶಬ್ದ, ಟಾ ಒಂದು ಶಬ್ದ, ರಾ ಒಂದು ಶಬ್ದ ಅಲ್ವಾ? ಸೊ ಅದು ಹೆಂಗ್ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಒಂದು ವೊವೆಲ್ ಇಂಗ್ಲಿಷ್ ಅಲ್ಲಿ ಒಂದು ವೊವೆಲ್ ಬರುತ್ತೆ ಮುಂದೆ, ಹಿಂದೆ ಅಥವಾ ಮುಂದೆ ಒಂದು ವೊವೆಲ್ ಬರುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ ಎರಡು ಅಕ್ಷರ ಕೂಡಿಸ್ಬೇಕಾ ಮೂರು ಅಕ್ಷರ ಕೂಡಿಸ್ಬೇಕಾ ಅಂತ. ಆ ಲೆವೆಲ್ ನಾವು ಇನ್ನು ಹೋಗ್ತಾ ಇದೀವಿ ಅಷ್ಟೇ ಕವಿತಾ. ಓಕೆ, ಈಗ ರೈಟ್, ಈಗ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಅಗೇನ್ ಫಸ್ಟ್ ಇಂದ ಫೋನಿಕ್ಸ್.
Okay sir, okay.
ಫೋನಿಕ್ಸ್ ಅಂದ್ರೆ ಏನು? ಬರೀ ಶಬ್ದದ ಶಬ್ದಗಳ ಆಧಾರ ಮೇಲೆ ನಾವು ಒಂದು ಪದವನ್ನ ಓದ್ ಓದ್ಬೇಕು. ಓಕೆ, ಕನ್ನಡದಲ್ಲೂ ಹಾಗೆ ಶಬ್ದ ಅಂತ ಹೇಳಿದ್ರೆ ಒಂದು ಉಚ್ಚಾರಣೆ, ಒಂದು ಉಚ್ಚಾರಣೆಗೆ ಅಕ್ಷರ ಇದೆ ನಮ್ಮಲ್ಲಿ. ಈಗ ಈಗ ಏನಂದ್ರೆ ಉಚ್ಚಾರಣೆ, ಈಗ ನಾನು ಗ ಅಂತ ಉಚ್ಚಾರಣೆಗೆ ಫಸ್ಟ್ ಭಾಷೆ ಎಲ್ರಿಗೂ ಗೊತ್ತಿರೋ ಹಾಗೆ ಫಸ್ಟ್ ಭಾಷೆಗೆ ಲಿಪಿ ಇರ್ಲಿಲ್ಲ. ಫಸ್ಟ್ ಶಬ್ದಗಳು ಹೊರಗೆ ಬಂದಿರೋದು, ಮನುಷ್ಯನ ಬಾಯಿಂದ ಶಬ್ದಗಳು ಹೊರಗೆ ಬಂದಿರೋದು, ಅದಕ್ಕೆ ಲಿಪಿ ಬಂದಿರೋದು, ಅದಕ್ಕೆ ಅಕ್ಷರ ಬಂದಿರೋದು. ಈಗ ಆ ಅಂತ ಫಸ್ಟ್ ಮನುಷ್ಯ ಆ ಅನ್ನೋ ಅಕ್ಷರನ ಹೇಳಿದ ನಂತರ ಆ ಅನ್ನೋ ಶಬ್ದಕ್ಕೆ ಇದು ಒಂದು ಚಿತ್ರ ಇದು. ಆ ಅನ್ನೋ ಶಬ್ದಕ್ಕೆ ನಾವು ಈ ತರ ಚಿತ್ರ ಇರ್ಲಿ ಅಲ್ವಾ? ಸೊ ಹಾಗೆ ಇಂಗ್ಲಿಷ್ ಅಲ್ಲಿ ಎ ಅನ್ನೋ ಶಬ್ದ, ಎ ಅನ್ನೋ ಶಬ್ದ ಅಥವಾ ಆ ಅನ್ನೋ ಶಬ್ದಕ್ಕೆ ಎ ಈ ತರ ಒಂದು ಅಕ್ಷರ ಇರ್ಲಿ ಆ ಅನ್ನೋ ಶಬ್ದಕ್ಕೆ. ಹಾಗೆ ಎ ಎ ಅಂತ ಬಂದಾಗ್ಲೂ ಅದೇ ಇರ್ಲಿ.
ಅಂತ ಡಿಸೈಡ್ ಆಗಿರೋದ್ರಿಂದ ಆ ಅಕ್ಷರಗಳನ್ನು ನಾವು ಆ ಶ- ಅಕ್ಷರಗಳ ಶಬ್ದವನ್ನು ಗುರುತಿಸಿಕೊಂಡು ಪದವನ್ನು ಓದಬೇಕು. ಇದು ಸರಿಯಾದ ವಿಧಾನ ಅಲ್ವಾ? ಸೊ ನಾವೇನ್ ಮಾಡ್ತಾ ಇದೀವಿ ಮುಂಚೆ ABCD ಅನ್ಕೊಂಡೇ ಒದ್ದಾಡ್ಕೊಂಡು ಹತ್ತು ಹದಿನೈದು ವರ್ಷ ಇಂಗ್ಲಿಷ್ ಅನ್ನ ಕಲಿದೇ ಹೋದ್ವಿ, ರೈಟ್? ಈಗ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಿಂಪಲ್, ಎಲ್ಲ ಕ್ಲಾಸ್ ನಾನು ಮಾಡಿಸ್ತಾ ಇದ್ದೀನಿ. ಓಕೆ, ಹಾ ಕವಿತಾ, ನೀವೇ ಮೈಕ್ ಆನ್ ಮಾಡ್ಕೊಳ್ಳಿ. ಸೊ ಇದನ್ನ ಪ್ರೊನೌನ್ಸ್ ಮಾಡ್ಬೇಕು ನೀವೆಲ್ಲ. ಪ್ರೊನೌನ್ಸ್ ಅಂದ್ರೆ ಏನಿಲ್ಲ, ಕನ್ನಡದಲ್ಲಿ ಸ್ಪಷ್ಟವಾಗಿ ಬರ್ದಿದ್ದೀನಿ, ಅದನ್ನೇ ಹೇಳಿದ್ರೆ. ಓಕೆ, ನೋಡಿ, ನಾನು ಹೇಳ್ತೀನಿ, ನನ್ನ ಜೊತೆಗೆ ಹೇಳಿ. ಓಕೆ, ಆ ಆ
ಆ ಆ ಬ ಬ ಕ ಕ
ಬ ಬ ಕ ಕ ಡ ಡ
ಡ ಡ ಎ ಎ ಫ ಫ ಗ ಚ ಗ ಜ
ಎ ಎ ಫ ಗ ಜ ಗ ಜ ಹ ಹ
ಹ ಹ
ಇ ಇ
ಇ ಇ
ಜ ಜ
ಜ ಜ
ಕ ಕ
ಕ ಕ
ಲ್ ಲ್
ಲ್ ಲ್
ಮ್ ಮ್
ನ್ ನ್
ನ್ ನ್.
ನ್ ನ್
ಹಾ, ಇದು ಆ ಆ ಅಂತ ಹೇಳ್ಬೇಕು.
ಅ ಅ ಅ ಅ
ಓ ಅಂತಿದೆ, ಆ ಆ ಆ ಪ ಪ
ಪ ಪ
ಕ್ವ ಕ್ವ
ಪ ಪ
ರ್ ರ್
ರ್ ರ್
ಸ್ ಸ್
ಎಸ್ ಎಸ್
ಟ ಟ
ಟ ಟ
ಅ ಅ
ಅ ಅ
ವ ವ
ವ ವ
ವ ವ
ವ ವ
ಸ ಸ
ಸ ಸ
ಯ ಯ
ಯ ಯ
ಝ ಝ.
ಝ ಝ.
ಓಕೆ, ಸೊ ಇಲ್ಲಿ ಇನ್ನೂ ನಿಮಗೆ ಡೌಟ್ ಇರ್ಬೋದು, ಇದಕ್ಕೂ ವ ಅಂತ ಹೇಳ್ತೀವಿ, ಇದಕ್ಕೂ ವ ಅಂತ ಹೇಳ್ತೀವಿ, ಯಾಕೆ ಅಂತ. ಆಕ್ಚುಲಿ ಇಂಗ್ಲಿಷ್ ಅಲ್ಲಿ ಇವೆರಡು ಬೇರೆ ಬೇರೆ ಶಬ್ದ. ಇಂಗ್ಲಿಷ್ನವರಿಗೆ ಅದು ಎರಡು ಬೇರೆ ಬೇರೆ ಶಬ್ದ. ಯಾಕೆಂದ್ರೆ ಅವರು ವಿ ವಿ ಅಂತ ಹೇಳೋದು ಬೇರೆ ತರ ಹೇಳ್ತಾರೆ. ವಿ ಅಂತ ಹೇಳ್ಬೇಕಾದ್ರೆ ಈ ಕೆಳಗಡೆ ತುಟಿ ಒಳಗಡೆ ಹೋಗುತ್ತೆ, ವಿ ವಿ. ಅದೇ ಡಬ್ಲ್ಯೂ ಎಲ್ ಏನಾದ್ರು ಪದ ಬಂತು ಅಂದ್ರೆ, ಡಬ್ಲ್ಯೂ ಎಲ್ ಉದಾಹರಣೆಗೆ ವಾಟರ್, ವಾಟರ್ ಅಂತ ಪದ ಬಂತು ಅಂದ್ರೆ, ವಾಟರ್ ಅಂತ ಹೇಳ್ಬೇಕಾದ್ರೆ ಆ ಒಳಗಡೆ ಅವರು ವಿ ಹೇಳೋ ಸೌಂಡ್ ಮಾಡೋದಿಲ್ಲ, ವ ವಾಟರ್. ಸೊ ಅದು ತುಟಿ ಹಿಂಗಾಗುತ್ತೆ, ವ ವಾಟರ್. ಸೊ W L ಬರೋದು ಎಲ್ಲಾ ಸೌಂಡು ವ ವ ಹಿಂಗೆ ಬರುತ್ತೆ.
Yes sir.
ವಿ ಎಲ್ ಬರೋ ಸೌಂಡ್ಗಳು ವ ವ ಅಂತ ಬರುತ್ತೆ. ಸೊ ಅದು ಕನ್ನಡದಲ್ಲಿ ನಮಗೆ ಅಷ್ಟು ಡಿಫರೆನ್ಸ್ ಇಲ್ಲ. ಕನ್ನಡದಲ್ಲಿ ನಾವೆಲ್ಲ ಬರೀ ವಾ ಅಂತ ಹೇಳೋದ್ರಿಂದ ಕನ್ನಡದಲ್ಲಿ ಕನ್ನಡದಲ್ಲಿ ಒಂದ್ ನಿಮಿಷ, ಯಾರೋ ಈ ಟೈಮಲ್ಲಿ ಬಂದ್ಬಿಡ್ತಾರೆ. ಕನ್ನಡದಲ್ಲಿ ನಮಗೆ ಒಂದೇ ವಾ ಇರೋದು, ಅದು ಎಲ್ಲೇ ಬಳಸಿದ್ರು ಬರೀ ವಾ. ಇಂಗ್ಲಿಷ್ ಅಲ್ಲಿ ಅದಕ್ಕೆ ವಿಗೆ ನಮಗೆ ಅನ್ಸುತ್ತೆ ಇದು ಎರಡು ಒಂದೇ ತರ ಇದೆಯಲ್ಲ, ವಾಟರ್ ವ್ಯಾನ್, ನಾವ್ ಎರಡು ಒಂದೇ ತರ ಹೇಳ್ತೀವಿ. ಹಂಗಲ್ಲ, ಅವ್ರು ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡ್ಬೇಕಂದ್ರೆ ವ್ಯಾನ್ ಬೇಕಾದ್ರೆ ತುಟಿ ಒಳಗೋಗುತ್ತೆ, ವಾಟರ್ ಅಂತ ಹೇಳ್ಬೇಕಾದ್ರೆ ವ, ಸೊ ಹಿಂಗೆ ರೌಂಡ್ ಆಗುತ್ತೆ. ಓಕೆ, ಸೊ ಅದಕ್ಕೆ ಅದು ಡಿಫರೆನ್ಸ್ ಇದೆ ಅವರಿಗೆ, ನಮಗೆ ಎರಡು ಒಂದೇನೆ. ಓಕೆ, ಹಾಗಾಗಿ ಇದು ನಾವು ವ ಅಂತ ಹೇಳ್ತೀವಿ, ಇದು ವ ಅಂತ ಹೇಳ್ತೀವಿ, ಬಟ್ ಅದು ಅವ್ರು ಹೇಳೋ ರೀತಿ ಬೇರೆ ಅಷ್ಟೇ.
Okay sir.
ಓಕೆ, ನಾವು ಅರ್ಥ ಆಯ್ತಲ್ಲ? ಈಗ ಎಲ್ಲರಿಗೂ ಗೊತ್ತಾಯ್ತಲ್ಲ ಇದು? ಇದರಲ್ಲಿ ಏನೇ ಡೌಟ್ ಇರಬಾರ್ದು. ನೋಡಿ, ಕ್ಲಾಸ್ ಸ್ಟಾರ್ಟ್ ಆಗಿ ಒಂದು ದಿನ ಆದ್ರೂ ಇನ್ನೂ ನಿಮ್ಗೆ ಇದು ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಿರೋ ರೀತಿ ಸರಿ ಇಲ್ಲ. ಎಷ್ಟೋ ಜನ ಆಡಿಯೋ ಮಾಡಿ ಹಾಕಿ ಅಂತ ಹೇಳ್ತೀನಿ, ತುಂಬಾ ಜನ ಆಡಿಯೋ ಮಾಡಿ ಹಾಕ್ತಾ ಇಲ್ಲ. ಓಕೆ, ಎನಿವೆ, ನಾವು ಈಗ ನಾವು ಏನ್ ಮಾಡಿದ್ವಿ ಲಾಸ್ಟ್ ಕ್ಲಾಸ್ ಅಲ್ಲಿ? C C V. C C V ಅಂದ್ರೆ ಏನು? ಬ್ಯಾಬ್, ಬ್ಯಾಡ್, ಬ್ಯಾಕ್, ಎ ಹಾಕೊಂಡು, ಆಮೇಲೆ ಇ ಹಾಕೊಂಡು ಬೆಕ್, ಬೆಡ್, ಬೆಬ್, ಬೆಮ್, ಬೆಲ್, ಬೆನ್, ಎ ಹಾಕೊಂಡು, ಇ ಹಾಕೊಂಡು ಏನು? ಬಿಬ್, ಬಿಕ್, ಬಿಲ್, ಬಿನ್, ಓ ಹಾಕೊಂಡು ಬಾಬ್, ಬಾನ್, ಬಾಡ್, ಬಾಫ್, ಬಾಲ್, ಬಾಮ್, ಓ ಹಾಕೊಂಡು, ಯು ಹಾಕೊಂಡು ಬಬ್, ಬಕ್, ಬಲ್, ಬಮ್. ಸೊ ಏನೇನಿದೆ ಯು ಹಾಕೊಂಡು. So A E I A E ಆ ಹಾಕೊಂಡು ನಾವು ಸಿ ವಿ ಸಿ ನ ಕಂಪ್ಲೀಟ್ ಮಾಡಿದ್ವಲ್ವಾ? ಈಗ ಸೇಮ್ ಪ್ಯಾಟರ್ನ್ ಅಲ್ಲ, pattern change, same C V ಸಿನೇ ಅಲ್ಲ, ಸಿ ವಿ ಸಿ ಅಂದ್ರೆ ಅದೇ ಅಕ್ಷರನೇ, ಬಟ್ ಇಲ್ಲಿ ಸಿ ಸಿ ವಿ. ಮುಂಚೆ ಏನಿತ್ತು? ಸಿ ವಿ ಸಿ ಇತ್ತು. ಓಕೆ, ಸಿ ವಿ ಸಿ ಇತ್ತು, ಈಗ C C V. C C V ಅಂದ್ರೆ ಏನು ಅಂತ ನೋಡೋಣ. Let's see. Okay, so again let's ಇದು C C V. C C V ಅಂದ್ರೆ ಏನು? Consonant consonant vowel, consonant consonant vowel. ಅಂದ್ರೆ ಫಸ್ಟ್ ಕಾನ್ಸನೆಂಟ್ ತಗೋಬೇಕು, ಆಮೇಲೆ ಮತ್ತೆ ಒಂದು ಕಾನ್ಸನೆಂಟ್ ತಗೋಬೇಕು, ಮತ್ತೊಂದು ವೊವೆಲ್ ತಗೋಬೇಕು. ಸೊ ಈ ಪ್ಯಾಟರ್ನ್ ಅಲ್ಲೂ ಸಹ ಇಂಗ್ಲಿಷ್ ಅಲ್ಲಿ ವರ್ಡ್ಸ್ ತುಂಬಾನೇ ಇದಾವೆ, ಲಕ್ಷಗಟ್ಟಲೆ ವರ್ಡ್ಸ್ ಇದಾವೆ ಈ ಪ್ಯಾಟರ್ನ್ ಅಲ್ಲಿ. ಓಕೆ, ಸೊ ಹೇಗೆ ಹಂಗಂದ್ರೆ ಏನು? ಸೊ ಫಸ್ಟ್ ಕಾನ್ಸನೆಂಟ್ಸ್ ಇಂಗ್ಲಿಷ್ ಅಲ್ಲಿ ಫಸ್ಟ್ ಕಾನ್ಸನೆಂಟ್ ಅಂತ ನಾವು ಯಾವ್ದನ್ನ ಕನ್ಸಿಡರ್ ಮಾಡ್ತೀವಿ? ಯಾವ್ದನ್ನ ಕನ್ಸಿಡರ್ ಮಾಡ್ತೀವಿ? What is the first consonant? First consonant ಅಂತ ಯಾವ್ದು ಹೇಳ್ತೀವಿ? ಯಾರಾದ್ರೂ ಹೇಳಿ ನೋಡೋಣ. ಬ. Very good. So first consonant ನಮಗೆ ಬೇಕಾಗಿರೋದು ಬ. ಸೊ ಬ ಕಾಂಬಿನೇಷನ್ ಅಲ್ಲಿ ಏನೇನಾಗುತ್ತೆ? ಫಸ್ಟ್ ಕಾನ್ಸನೆಂಟ್ ಯಾವುದು? ಬ. ಬಗೆ ನಾವು ಕೂಡಿಸ್ಬೇಕು. ಓಕೆ, ಸೊ ಬಗೆ ನಾವು ಇನ್ನೊಂದು ಕೂಡಿಸ್ಬೇಕು. ಇದು ಫಸ್ಟ್ ಕಾನ್ಸನೆಂಟ್, ಇನ್ನೊಂದು ಕಾನ್ಸನೆಂಟ್ ತಾನೇ ಬೇಕಾಗಿರೋದು. ಇನ್ನೊಂದು ಸೆಕೆಂಡ್ ಕಾನ್ಸನೆಂಟ್ ಯಾವುದು? ಕ. ಓಕೆ, ಸೊ ಫಸ್ಟ್ ನಾವು ಇದನ್ನು ತಗೊಂಡು ಮತ್ತೆ ಅದಕ್ಕೆ ಅದನ್ನೇ ಕೂಡ್ಸಕ್ಕಾಗುತ್ತಾ ಅಂತ ನೋಡೋಣ. ಈಗ ಅಗೇನ್, ಯಾಕಂದ್ರೆ ಈಗ ಇಪ್ಪತ್ತಾರು ಅಕ್ಷರಗಳಿದೆ, ಇಪ್ಪತ್ತಾರು ಅಕ್ಷರಗಳಲ್ಲಿ ಕೂಡಿಸ್ಬೇಕಾಗುತ್ತೆ ನಾವು, ಒಂದಕ್ಕೊಂದು ಒಂದಕ್ಕೊಂದು ಕೂಡಿಸ್ಬೇಕಲ್ವಾ? ಸೊ ಫಸ್ಟ್ ನಾವು ಬರೀ ಬಿ ನ ಮಾತ್ರ ತಗೊಳ್ಳೋಣ. B as a consonant, like ಇದು ಕಾನ್ಸನೆಂಟ್, ಇದು ಕಾನ್ಸನೆಂಟ್ ಬಿ. ಫಸ್ಟ್ ಒಂದು ಅಕ್ಷರ, ಆಮೇಲೆ ಸಿ ತಗೋಬೇಕು, ಆಮೇಲೆ ಡಿ ತಗೋಬೇಕು, ಆಮೇಲೆ ಎಲ್ಲ ಅಕ್ಷರ ತಗೋಬೇಕು. ಓಕೆ, ಸೊ ಈಗ ಇದಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿರುವಂತಹ ಕಾನ್ಸನೆಂಟ್ಸ್ ಯಾವುದು ಅದೆಲ್ಲದನ್ನು ಕೂಡ್ಸಕ್ಕಾಗುತ್ತಾ ಅಂತ ನೋಡ್ಬೇಕು. ಆಲ್ರೆಡಿ ನಾನು ಈ ಕ್ಲಾಸ್ ಲಾಸ್ಟ್ ಕ್ಲಾಸ್ ಮಾಡಿದ್ದೆ, ಐದು ನಿಮಿಷ ಮಾಡಿದ್ದೆ, ಬಟ್ ಅದು ಕಟ್ಟಾಗೋಯ್ತು. ಓಕೆ, ಸೊ ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿರೋದು ಏನೇನಿದಾವೆ, ಇಲ್ಲಿ ಏನೇನಿದೆ ಕಾನ್ಸನೆಂಟ್ಸ್ ಏನೇನಿದೆ ಅದನ್ನೆಲ್ಲ, ಇಲ್ಲೇನಿದೆ ಸಿ ಇದೆ, ಬಿ ಇದೆ, ಸಿ ಇದೆ, ಡಿ ಇದೆ, ಎಫ್ ಇದೆ, ಇದೆ ಎಲ್ಲ ಇದೆಯಲ್ವಾ, ಇದನ್ನೆಲ್ಲದನ್ನು ಇದ್ರಲ್ಲಿ ಕೂಡಿಸ್ಬೇಕು. ಬ ಕ ಡ ಫ ಗ ಜ ಲ್ ಮ್ ನ್. ಓಕೆ, ಎಲ್ಲದನ್ನು ಕೂಡಿಸ್ಬೇಕು. ಈ ಕಡೆನೂ ಅದೇ ತರ ಕೂಡಿಸ್ಬೇಕು. ಇನ್ನೇನು ಇನ್ನೇನು ಕಾನ್ಸನೆಂಟ್ಸ್ ಉಳಿದಿದೆ, ಏನೇನು ಅಕ್ಷರಗಳು ಉಳಿದಿದ್ದಾವೆ ಅದನ್ನು ಹಾಗೆ ಕೂಡಿಸ್ಬೇಕು. ಓಕೆ, ನೋಡಿ, ಪ ಕ ರ ಸ್ ಟ ವ ವ ಇದೆಲ್ಲ ಕೂಡಿಸ್ಬೇಕು. ಈಗ ಕೂಡಿಸಿದ ನಂತರ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಇದನ್ನು ಕೂಡಿಸಿದಲ್ವಾ, ಬಿ ಪ್ಲಸ್ ಬಿ ಏನಂತ ಬರುತ್ತೆ? ಬಿ ಪ್ಲಸ್ ಬಿ ನಿಮಗೆ ಬಿ ಬಿ ಅಂತ ಬರುತ್ತೆ. ಬಿ ಬಿ ಅನ್ನೋದನ್ನ ನಾವು ಉಚ್ಚಾರಣೆ ಹೇಗೆ ಮಾಡ್ಬೇಕು? ಇದ್ರ ಪ್ರಕಾರ ಬ ಬ. ಓಕೆ, ಸೊ ಇದೇನಾಗುತ್ತೆ? ಬ ಬ ಆಗುತ್ತೆ. ಅದೇ ತರ ಎಲ್ಲಾದು ಒಂದೊಂದು ಕಾಂಬಿನೇಷನ್ ಬರುತ್ತೆ, ಇಲ್ಲೂ ಹಾಗೆ ಕಾಂಬಿನೇಷನ್ ಬರುತ್ತೆ. ಓಕೆ, ಸೊ ಈಗ ಇದೆಲ್ಲದನ್ನು ನಮಗೆ ಕೂಡ್ಸಕ್ಕಾಗುತ್ತಾ ಅನ್ನೋದನ್ನ ನೋಡ್ಬೇಕು. ಮೇನ್ ಯಾವ್ದು ಕೂಡ್ಸಕ್ಕಾಗುತ್ತೆ ಅದನ್ನ ನಾವು ನೆಕ್ಸ್ಟ್ ವರ್ಡ್ ಮಾಡಕ್ಕೆ ತಗೋಬೇಕು. ಓಕೆ, ಸೊ ಈಗ ನೋಡಿ, ಇಲ್ಲಿ ಬಿ ಬಿ ಅಂತಿದೆ. ಬಿ ಅನ್ನೋದಕ್ಕೆ ಇಲ್ಲಿ ಏನಿದೆ? ಬ ಅಲ್ವಾ? ಅಗೇನ್ ಮತ್ತೆ ಬಿ. ಈ ಬ ಪ್ಲಸ್ ಬ ಕೂಡ್ಸಕ್ಕಾಗುತ್ತಾ? ಇಲ್ಲ, ಆಗೋದಿಲ್ಲ. ಹಾಗೆ ಇದು ಯಾವ್ದು ಆಗೋದಿಲ್ಲ. ಬ ಪ್ಲಸ್ ಕ ಇದು ಯಾವ್ದು ಆಗೋದಿಲ್ಲ. ನೀವು ಬೇಕಾದ್ರೆ ಕೂಡಿಸಿ ನೋಡ್ಬೋದು. ಅಂದ್ರೆ ನಮಗೆ ಸ್ಪಷ್ಟವಾಗಿ ಒಂದು ಶಬ್ದನ ಮಾಡ್ಲಿಕ್ಕೆ ಆಗೋದಿಲ್ಲ, ಸ್ಪಷ್ಟವಾಗಿ ಒಂದು ಶಬ್ದ ಮಾಡ್ಲಿಕ್ಕೆ ಆಗೋದಿಲ್ಲ. ಬ ಇದು ಸ್ಪಷ್ಟ. ಬ ಬ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಕ ಕ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಓಕೆ, ಸೊ ಹಾಗಾಗಿ ಇದು ಬಕ ಅಂತ ಆಗುತ್ತೆ, ಇದು ಬಡ್ ಅಂತ ಆಗುತ್ತೆ, ಬ ಅಂತ ಆಗುತ್ತೆ, ಬ ಜ. ನೋಡಿ, ಬ ಗ, ಇವೆರಡನ್ನು ಕೂಡಿಸ್ಲಿಕ್ಕೆ ಆಗೋದಿಲ್ಲ ನಿಮಗೆ. ಕೂಡಿಸಿದ್ರೆ ಏನ್ ಬರುತ್ತೆ? ಅದೇ ಬರುತ್ತೆ. ಈಗ ಬ ಇವೆರಡು ಹೆಂಗ್ ಕೂಡಿಸ್ತೀರಾ? ಕೂಡಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಕೂಡ್ಸ್ಲಿಕ್ಕೆ ಯಾವ್ದು ಆಗುತ್ತೆ ಅಂತ ನೋಡಿ. ಬಜ್ ಆಗುತ್ತಾ? ಇಲ್ಲ. ಬಕ್ಕ ನೋಡಿ, ಬೇಕಾದ್ರೆ ಬರ್ದು ನೋಡಿ. ಹಾಗೆ ಇದಾಗೋದಿಲ್ಲ, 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 ಇದು ಆಗೋದಿಲ್ಲ. ಓಕೆ, ಸೊ ನೋಡಿ, ಇದು ಆಗೋದಿಲ್ಲ, ಆಗೋದಿಲ್ಲ. ಆದ್ರೆ ಇವೆರಡ ಇವಿಷ್ಟು ಅಕ್ಷರಗಳಲ್ಲಿ ಎರಡು ಅಕ್ಷರಗಳು ಅದನ್ನ ಒತ್ತಕ್ಷರ ನಾವು